ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು Pigeon air fryer. ನಾನು ಇದನ್ನು ತೊಗೊಂಡು ಆಲ್ಮೋಸ್ಟ್ ಒಂದು ವರ್ಷದ ಮೇಲಾಯಿತು. ಇವತ್ತು ನಿಮಗೆ ಇದನ್ನ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಎಸ್, ಕಂಪ್ಲೀಟಾಗಿ ನಾವು ಏನಾದರೂ ಒಂದು ರಿವ್ಯೂ ಕೊಡಬೇಕು ಅಂದರೆ ಫಸ್ಟ್ ನಾವು ಯೂಸ್ ಮಾಡಿದ್ದು ಕರೆಕ್ಟಾಗಿದೆಯೋ ಇಲ್ವೋ, ವರ್ಕ್ ಆಗುತ್ತೋ ಇಲ್ವೋ, ಹೇಗೆ ಎತ್ತ ಪ್ರತಿಯೊಂದು ಚೆಕ್ ಮಾಡಿ ನಾವು ಆಮೇಲೆ ರಿವ್ಯೂ ಕೊಡೋದು ಒಳ್ಳೆಯದಂತ ನನಗನ್ಸುತ್ತೆ. ಸೊ ನಾನು ಇದನ್ನು ತೊಗೊಂಡು ಒಂದು ವರ್ಷದ ಮೇಲಾಯಿತು. ಸುಮಾರು ಐಟಮ್ಸ್ನ ನಾನು ಟ್ರೈ ಮಾಡಿದ್ದೀನಿ. ಸೊ ನಿಮಗೂ ಹೇಳ್ತೀನಿ ಹೇಗೆ ಎತ್ತ ಅಂತ ಬನ್ನಿ. ಫಸ್ಟು ನಿಮಗಿಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ, ಟೆಂಪ್ರೇಚರ್ ಸೆಟ್ಟಿಂಗ್ಸು ಮತ್ತು ನಿಮಗೆ ಟೈಮಿಂಗ್ಸು ಪ್ರತಿಯೊಂದು ಇದ್ರಲ್ಲಿ ಟೈಮ್ ಸೆಟ್ ಮಾಡ್ಕೋಬೋದು. ನೀವು ಯಾವ ಆಪ್ಷನ್ ಸೆಲೆಕ್ಟ್ ಮಾಡ್ತೀರೋ, ಅಂದರೆ ಇಲ್ಲಿ ನೀವು ಫ್ರೈಸ್ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಸಮೋಸ ಆಗಿರ್ಬೋದು, ಹೀಗೆ ನಾನ್ ವೆಜ್ ಆಗಿರ್ಬೋದು. ಸೊ ಅದೆಲ್ಲನೂ ನಿಮಗೆ very very less oil use ಮಾಡಿ ಮಾಡ್ಬೋದು. ಸೊ ಡಯಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಜೊತೆಗೆ ಟೈಮ್ ಸೇವ್ ಆಗುತ್ತೆ. ಸೊ ಹಾಗಾಗಿ ನೀವು ಯಾವ ಆಪ್ಷನ್ ಸೆಲೆಕ್ಟ್ ಮಾಡ್ತೀರೋ ಆ ಆಪ್ಷನ್ನ ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಅದ್ರ ಪ್ರಕಾರ ಟೆಂಪ್ರೇಚರ್ ಸೆಟ್ ಮಾಡಿದ್ರೆ ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಅಷ್ಟು ಹೆಲ್ಪ್ಫುಲ್ ಆಗಿದೆ. ಸೊ ನಾನಿಲ್ಲಿ ಒಂದಷ್ಟು ವೆರೈಟೀಸ್ನ ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಬನ್ನಿ. ಫಸ್ಟ್ ಬಂದು ನಾನಿಲ್ಲಿ ಟ್ರೈ ಮಾಡಿದ್ದು ಇವತ್ತು ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮನೇಲಿ ಮಕ್ಕಳಿಂದ ಕೇಕ್ ಯೂಶ್ವಲಿ ಇಷ್ಟಪಡ್ತಾರೆ. ಹಾಗಾಗಿ ನಾನು just Bourbon biscuit with Eno ಪ್ಯಾಕೆಟ್ನ ಎರಡು ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿದೆ ನಾನು. ಚೆನ್ನಾಗಿ ಬ್ಲೆಂಡ್ ಮಾಡಿ ಇದನ್ನು ಕೇಕ್ ಬೇಕ್ ಮಾಡ್ತೀವಲ್ಲ, ಆ ಕಪ್ ಕೇಕ್ಸ್ ಬರುತ್ತಲ್ಲ, ಆ ಕಪ್ ಕೇಕ್ಸಿಂದ ಅದರಲ್ಲೇ ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಚಾಕ್ಲೇಟ್ಸ್ ಹಾಕ್ಬಿಟ್ಟು ಮಿಡ್ಲಲ್ಲಿ ಅದನ್ನು ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟೆ. ಬಟ್ ನೀವು ಇಡೋಕ್ಕೆ ಮುಂಚೆ ಫಸ್ಟು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಅದನ್ನು ಪ್ರೀ ಹೀಟ್ ಮಾಡಿಕೊಂಡು ಒಂದು ಐದರಿಂದ ಒಂದು ಹತ್ತು ನಿಮಿಷ ಬಿಟ್ಬಿಡಿ ಅದನ್ನು ಪ್ರೀ ಹೀಟ್ ಮಾಡೋದಕ್ಕೆ. ಪ್ರೀ ಹೀಟ್ ಮಾಡ್ಕೊಂಡು ಆದಮೇಲೆ ಇದನ್ನೆಲ್ಲ ನಾನು ಒಳಗಡೆ ಇಟ್ಬಿಟ್ಟು, ಒಳಗಡೆ ನಿಮಗೊಂದು ಪ್ಲೇಟ್ ಥರ ಕೊಟ್ಟಿರ್ತಾರೆ, ಆ ಪ್ಲೇಟ್ ಮೇಲೆ ಇಟ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಒಂದು ಫಿಫ್ಟೀನ್ ಮಿನಿಟ್ಸ್ ನೀವು ಅದನ್ನು ಸೆಟ್ ಮಾಡಿ ಬಿಟ್ಬಿಟ್ರೆ ಆಫ್ಟರ್ ಫಿಫ್ಟೀನ್ ಮಿನಿಟ್ಸ್ ಅದು ಆಟೋ ಆಫ್ ಆಗುತ್ತೆ. ಇದಾದಮೇಲೆ ಕೇಕ್ ಆದಮೇಲೆ ನಾನು ಟ್ರೈ ಮಾಡಿದ್ದು ಬೋಂಡ. ಯೂಶ್ವಲಿ ಆಲ್ಮೋಸ್ಟ್ ಎಲ್ಲರ ಮನೇಲಿ ಬೋಂಡ ಬಜ್ಜಿ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಎಷ್ಟೊಂದು ಜನಕ್ಕೆ ಅದೆಲ್ಲ ಬಿಡೋಕ್ಕಾಗಲ್ಲ, ಅದೆಲ್ಲ ಸೀನೇ ಇಲ್ಲ. ಬಿಡ್ತೀವಿ, ಮಾಡ್ತೀವಿ, ಡಯಟ್ ಮಾಡ್ತೀವಿ ಅಂದಾಗಲೇ ನಮ್ಗೆ ಅದೆಲ್ಲ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ. ಈವನ್ ನನಗೂ ಅಷ್ಟೇ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಇರೋದ್ರಲ್ಲಾದರೂ ಸ್ವಲ್ಪ ಡಯಟ್ ಮಾಡಬೇಕು, ಮೇಂಟೈನ್ ಮಾಡಬೇಕು ಅಂದರೆ ಇದನ್ನು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ಬೋದು. ಸೊ ನಾನಿಲ್ಲಿ ಬೋಂಡಾಗೆ ಏನು ಬೇಕೋ ಅದೆಲ್ಲ ತಯಾರಿಸ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಆಯಿಲ್ನ ಜಸ್ಟ್ ಬ್ರಷ್ ಮಾಡಿದೆ ಅಷ್ಟೇ. Because ಇದರಲ್ಲಿ ನೀವು ಆಯಿಲೇ ಹಾಕಲಿಲ್ಲ ಅಂತಂದರೆ ಒಂದು ಸ್ವಲ್ಪನೂ ತುಂಬ ಡ್ರೈ ಅನಿಸುತ್ತೆ, ನೀವು ತಿನ್ನೋಕ್ಕೆ ಆಗಲ್ಲ ಒಂಥರ. ಸೊ ಹಾಗಾಗಿ ಒಂದು ಸ್ವಲ್ಪನೇ ಎಷ್ಟು ಕಡಿಮೆ ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಹಾಕ್ಬಿಟ್ಟು ಜಸ್ಟ್ ಬ್ರಷ್ ಮಾಡಿಬಿಟ್ಟು ಇದು ನಾನು ಫಿಫ್ಟೀನ್ ಮಿನಿಟ್ಸ್ಗೆ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಮಾಡಿದೆ. ನೋಡಿ, ಸ್ವಲ್ಪ ಬ್ರಷ್ ಮಾಡಿದೆ ಅಷ್ಟೇ, ನಾನು ಜಾಸ್ತಿ ಏನು ಹಾಕಿಲ್ಲ ಇದರಲ್ಲಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ನನಗೇನು ಡೀಪ್ ಫ್ರೈ ಮಾಡೋದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ, ತಿನ್ನೋಕ್ಕೆ ಆಗಲ್ಲ ಅಂತೇನು ಅನ್ನಿಸ್ಲಿಲ್ಲ. ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಡ್ರೈ ಆಗೋದಾಗಲಿ ಅಥವಾ ಏನು ತಿನ್ನೋಕ್ಕೆ ಆಗಲ್ಲ ಅಂತೇನೂ ನನಗೆ ಅನ್ನಿಸ್ಲಿಲ್ಲ. ಸೊ ನನಗೆ ಓಕೆ, ಇಷ್ಟ ಆಯಿತು ಅದಕ್ಕೆ ಕಂಪೇರ್ ಮಾಡಿದ್ರೆ. ನೆಕ್ಸ್ಟ್ ಬಂದು ಮೆಂತ್ಯ ಸೊಪ್ಪು ಮನೇಲಿ ಜಾಸ್ತಿ ಇತ್ತು, ಹಾಳಾಗ್ತಿತ್ತು ಅಂತ ಹೇಳ್ಬಿಟ್ಟು ಸೊ ಅದನ್ನು ಜಸ್ಟ್ ತೊಳೆದ್ಬಿಟ್ಟು ಹಾಕಿದೆ, ನೋಡೋಣ ಹೇಗೆ ಬರುತ್ತೆ ಹೇಗೆ ಅಂತ. ಇದು ಅಷ್ಟೇ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನಾನು ಸೆಟ್ ಮಾಡಿ ಬಿಟ್ಟಿದ್ದಷ್ಟೇ. ನೀವೇ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ. ಕಸೂರಿ ಮೇಥಿ ಮನೆಯಲ್ಲೇ ಮಾಡಿಕೊಂಡೆ, ಅಷ್ಟು ಚೆನ್ನಾಗಿ ಡ್ರೈ ಆಗಿತ್ತು. ನಾನು ಬೇರೆ ಥರ ಏನಾದರೂ ಆಗುತ್ತಾ ಹೇಗೆ ಅಂದ್ಕೊಂಡು ನನಗೂ ಸ್ವಲ್ಪ ಡೌಟ್ ಇತ್ತು. ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡಿದ್ದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಕಸೂರಿ ಮೇಥಿ. ನೆಕ್ಸ್ಟ್ ನಾನು ಟ್ರೈ ಮಾಡಿದೆ ಕಡಲೆ ಬೀಜ. ಸೊ ಇದಕ್ಕೆ ಮುಂಚೆ ನಾನು ಡ್ರೈ ಫ್ರೂಟ್ಸು ನಾನು ಇದರಲ್ಲಿ ಫ್ರೈ ಮಾಡಿದ್ದೀನಿ, ಮತ್ತು ಮಖಾನ ಅದೆಲ್ಲನೂ ಒಂದು ಟೆನ್ ಟೆನ್ ಮಿನಿಟ್ಸು ಒಂದು ಒಂಥರ ಟೆಂಪ್ರೇಚರ್ ಬಂದು one eighty degree Celsius, one sixty, so ಹಾಗೆ ಸ್ವಲ್ಪ ಮೈಲ್ಡಾಗಿ ಆಗಬೇಕು ಅಂದರೆ ಒನ್ ಸಿಕ್ಸ್ಟಿ, ಒನ್ ಸೆವೆಂಟಿ, ಇನ್ನು ಸ್ವಲ್ಪ ಜಾಸ್ತಿ ಬೇಕಂದರೆ ಒನ್ ಏಯ್ಟಿ ಅಬೋ ಆ ಥರ ಎಲ್ಲ ಮಾಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಇದು ಮಾಡ್ಕೋಬೋದು, ಮಖಾನ ಮಾಡ್ಕೋಬೋದು, ಪಾಪ್ಕಾರ್ನ್ ಮಾಡ್ಕೋಬೋದು, ಫ್ರೆಂಚ್ ಫ್ರೈಸು. ಸೊ ಹೀಗೆ ಆಲ್ಮೋಸ್ಟ್ ಸುಮಾರು ವೆರೈಟೀಸ್ನ ನೀವು ಇದ್ರಲ್ಲಿ ಮಾಡ್ಕೋಬೋದು. ನಿಮಗೆ ಟೈಮ್ ಸೇವ್ ಆಗುತ್ತೆ, ಜೊತೆಗೆ ಡಯಟ್ ಫ್ರೆಂಡ್ಲಿ, ಆಮೇಲೆ ಡೀಪ್ ಫ್ರೈ ಬೇಕಾಗಲ್ಲ, ಲೆಸ್ ಆಯಿಲ್ ಯೂಸ್ ಮಾಡಿ ಮಾಡ್ಕೋಬೋದಂತ ಎಲ್ಲ ವೆರೈಟೀಸು ಇದರಲ್ಲಿದೆ. ನೆಕ್ಸ್ಟ್ ನಿಮಗೆ ಇದ್ರ ಬಗ್ಗೆ ಏನೇನು ಫರ್ದರ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ನೀವು ಕಮೆಂಟಲ್ಲಿ ಹಾಕಿದ್ರೆ ಅದ್ರ ಪ್ರಕಾರ ನಾನು ಸೀರೀಸ್ ವೈಸ್ ಏನೇನು ಮಾಡ್ಬೋದು ಅದೆಲ್ಲ ಟ್ರೈ ಮಾಡಿ ನಾನು ಇದ್ರಲ್ಲಿ ಹಾಕ್ತೀನಿ. ಸೊ ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗಿಷ್ಟ ಆಗಿದ್ದು ಬೋಂಡ. ಸೊ ನನಗೂ ಏನು ತಿನ್ನೋಕ್ಕಾಗಲ್ಲ ಅಂತೇನು ಅನ್ನಿಸ್ಲಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಇದನ್ನು ಟ್ರೈ ಮಾಡಿ, ನಿಮ್ಗೇನಾದ್ರು ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಹಾಕಿ, ಹೇಗಿತ್ತು ಹೇಗೆ ಅಥವಾ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂದರೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.